ಎಲ್ರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ಇವತ್ತಿನ ನನ್ನ ಈ ವಿಡಿಯೋ ತುಂಬಾ ವಿಶೇಷ ಅಂತ ಹೇಳ್ಬೋದು. ಯಾಕೆ ಅಂತ ನೀವು ಕೇಳ್ತಾ ಇದ್ದೀರಾ? ಇವತ್ತಿನ ಈ ವಿಡಿಯೋದಲ್ಲಿ ನಾನು ಹವ್ಯಕರ ಸಂಪ್ರದಾಯವಾದಂತಹ ಕೈಯಲ್ಲಿ ಚಕ್ಕುಲಿ ಸುತ್ತುವಂತಹ ವಿಶೇಷತೆಯನ್ನು ನಾನು ನಿಮಗೆ ತೋರಿಸ್ತೀನಿ. ಈ ಕೈಯಲ್ಲಿ ಚಕ್ಕುಲಿ ಸುತ್ತುವಂತಹ ಈ ಕಲೆಯು ಇವಾಗ ವಿನಾಶದ ಅಂಚಿಗೆ ಹೋಗ್ತಾ ಇದೆ. ಈ ವಿನಾಶದ ಅಂಚಿಗೆ ಹೋಗ್ತಾ ಇರುವಂಥ ಈ ಕಲೆಯನ್ನು ಈ ಚಿಕ್ಕ ಮಕ್ಕಳು ಕೂಡ ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ತುಂಬಾ ಹೆಮ್ಮೆ ಕೂಡ ಆಗುತ್ತೆ. ಹವ್ಯಕರ ಸಂಪ್ರದಾಯಗಳಲ್ಲಿ ಒಂದಾದಂತಹ ಈ ಕೈಯಲ್ಲಿ ಚಕ್ಕುಲಿ ಸುತ್ತುವಂತಹ ಈ ಕಲೆಯು ಮೊದಲೆಲ್ಲ ಎಲ್ಲರ ಮನೆಯಲ್ಲೂ ಇದೇ ತರಹ ಮಾಡ್ತಾಯಿದ್ರು. ಊರಿನಲ್ಲಿ ಎಲ್ಲರ ಮನೆಯಲ್ಲೂ ಸೇರಿಕೊಂಡು ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ದಿನ ಚಕ್ಕುಲಿ ಕಂಬಳವನ್ನು ಮಾಡ್ತಾಯಿದ್ರು. ಆವಾಗ ಎಲ್ಲರ ಮನೆ ಗಂಡಸರು ಹೆಂಗಸರು ಎಲ್ಲ ಸೇರಿಕೊಂಡು ಈ ತರಹ ಈ ಚಕ್ಕುಲಿಯನ್ನು ಸುತ್ತೋದಕ್ಕೆ ಹೋಗ್ತಾಯಿದ್ರು. ಆದರೆ ಇವಾಗೆಲ್ಲ ಆಧುನಿಕತೆಯನ್ನು ಅಳವಡಿಸಿಕೊಂಡಿರುವಂಥ ಈ ಕಾಲದಲ್ಲಿ ಎಲ್ಲರೂ ಈ ತರಹ ಕಲೆಯನ್ನು ಬಿಟ್ಬಿಟ್ಟು ಚಕ್ಕುಲಿ ಮಟ್ಟನಿಂದ ಚಕ್ಕುಲಿಯನ್ನು ಮಾಡೋದಕ್ಕೆ ಶುರು ಮಾಡಿಬಿಟ್ರು. ಯಾಕೆಂದರೆ ಅದು ತುಂಬ ಸುಲಭದ ವಿಧಾನ ಅಂತ ಅಂದ್ಕೊಂಡು ಈ ಕಲೆಯನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗೋದ್ರಲ್ಲಿ ಹೆಗಡೆಕಟ್ಟಾ ಊರಿನ ಶ್ರೀ ಲಕ್ಷ್ಮೀನಾರಾಯಣ ಹೆಗಡೆ ಹಾಗೂ ಶ್ರೀಮತಿ ಭಾರತಿ ಹೆಗಡೆ ಇವರ ಮಕ್ಕಳಾದಂತಹ ನಮನ್ ಹಾಗೂ ಸನತ್ ಈ ಮಕ್ಕಳ ಪಾತ್ರ ತುಂಬಾ ಮಹತ್ವವಾದದ್ದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಎಲ್ಲರೂ ಸೇರಿಕೊಂಡು ಎಷ್ಟೊಂದು ಚೆನ್ನಾಗಿ ಚಕ್ಕುಲಿಯನ್ನು ಸುತ್ತುತ್ತಾ ಇದ್ದಾರೆ ಅಂತ ನೋಡ್ಬೋದು. ಈ ಥರ ಎಲ್ಲರೂ ಸೇರಿಕೊಂಡು ಒಂದೇ ಜಾಗದಲ್ಲಿ ಮಾಡ್ತಾ ಇದ್ದರೆ ಒಂಥರ ಹಬ್ಬದ ವಾತಾವರಣ ಕೂಡ ಇರುತ್ತೆ ಮತ್ತು ಖುಷಿಯ ಕೂಡ ಇರುತ್ತೆ. ಈ ತರಹ ಎಲ್ಲರೂ ಸೇರ್ಕೊಂಡು ಮಾಡಿದಾಗ ಅವ್ರ ಮನೆ ಮಕ್ಕಳು ಕೂಡ ಈ ತರಹ ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತಾರೆ. ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಾದರೆ ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ನಿಮ್ಮ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನೀವು ಖಂಡಿತ ಕಾಮೆಂಟ್ ಮೂಲಕ ತಿಳಿಸಿ. ಈ ಮಕ್ಕಳಿಗೆ ಒಂದು ಒಳ್ಳೆಯ ಮಾತುಗಳನ್ನು ಹೇಳಿ. ಇವಾಗಿನ ಮಕ್ಕಳೆಲ್ಲ ಆರು ವರ್ಷಕ್ಕೆಲ್ಲ ಆಟ ಆಡೋದ್ರಲ್ಲೇ ಬ್ಯುಸಿ ಇರ್ತಾರೆ. ಅಂಥದ್ರಲ್ಲಿ ಇವರ ಚಿಕ್ಕ ಮಗನಾದಂತಹ ಸನತ್ ಇವನು ಆರು ವರ್ಷಕ್ಕೇನೆ ಈ ತರಹ ಈ ಚಕ್ಕುಲಿಯನ್ನು ಸುತ್ತೋದನ್ನು ಕಲ್ತಿದ್ದಾನಂತೆ. ನೋಡಿ, ಎಷ್ಟು ಚಿಕ್ಕ ವಯಸ್ಸಿನಲ್ಲಿ ಅವನು ಚಕ್ಕುಲಿಯನ್ನು ಸುತ್ತಾ ಇದ್ದಾನೆ ಅಂತ ನೋಡ್ಬೋದು. ಹಾಗೆ ಇವರ ಹಿರಿಯ ಮಗನಾದಂತಹ ನಮನ್ ಕೂಡ ಅಷ್ಟೇ ಅಂತೆ, ಹತ್ತು ವರ್ಷಗೆಲ್ಲ ಅವನು ಚಕ್ಕುಲಿಯನ್ನು ಸುತ್ತೋದಕ್ಕೆ ಶುರು ಮಾಡಿದಾನಂತೆ. ಇವಾಗ ಅವನು ಎರಡೂ ಕೈನಲ್ಲೂ ಕೂಡ ಎಷ್ಟೊಂದು ಫಾಸ್ಟಾಗಿ ಚಕ್ಕುಲಿಯನ್ನು ಸುತ್ತಾನೆ ಅಂತ ನೋಡೋದಕ್ಕೆ ತುಂಬ ಖುಷಿ ಕೂಡ ಆಗುತ್ತೆ. ಇಂಥ ಮಕ್ಕಳಿದ್ರೆ ತಂದೆ ತಾಯಿಗೆ ಎಷ್ಟೊಂದು ಹೆಮ್ಮೆ ಅಲ್ವಾ? ಈ ತರಹ ಈ ಕಲೆಯನ್ನು ಆ ಮಕ್ಕಳು ಬೆಳೆಸ್ಕೊಂಡು ಹೋಗ್ತಾ ಇದ್ದೀರೋ ಅಂತ ಹೇಳ್ಕೊಳ್ಳೋದಕ್ಕೆ ಹವ್ಯಕಳಾಗಿ ನನಗೂ ಕೂಡ ತುಂಬ ಹೆಮ್ಮೆ ಕೂಡ ಆಗುತ್ತೆ.
ಶ್ರೀ ಎಂ ಬಿ ಹೆಗಡೆ ಅವರಲ್ಲಿ ವಿನಂತಿ. ಜೋರಾದ ಚಪ್ಪಾಳೆ ಕೊಡಬೇಕೆಲ್ಲರೂ.